Hi friends, welcome to Kannada moral stories. Sarojamma ಅಳುತ್ತಾ ಕಲೆಕ್ಟರ್ ಆಫೀಸ್ಗೆ ಹೋಗಿ ಸೇರಿದಳು. ಆಕೆಯ ಮೈ ತುಂಬ ಗಾಯದ ಗುರುತುಗಳೇ ಇದ್ದವು. ಹೊರಗಡೆ ಇದ್ದ ಸೆಕ್ಯೂರಿಟಿ ಆಕೆಯನ್ನು ನೋಡಿ ಅಲ್ಲೇ ನಿಲ್ಲಿಸಿದ. ಈ ಸಮಯದಲ್ಲಿ ಒಳಗಡೆ ಬಿಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಸರ್, ನಾನು ಈಗಲೇ ಕಲೆಕ್ಟರ್ ಸಾಹೇಬರನ್ನು ನೋಡಬೇಕು. ನಾನು ಈ ದಿನ ಅವರನ್ನು ಮೀಟ್ ಮಾಡಲಿಲ್ಲ ಎಂದರೆ ಇದೇ ನನ್ನ ಕೊನೆಯ ದಿನವಾಗುತ್ತದೆ. ಆದ್ದರಿಂದ ದಯವಿಟ್ಟು ನನಗೆ ಅವರನ್ನು ಮೀಟ್ ಮಾಡಲು ಅವಕಾಶ ಮಾಡಿಕೊಡಿ. ಇಲ್ಲದಿದ್ದರೆ ನನ್ನ ಗಂಡ ನನ್ನನ್ನು ಬದುಕಲು ಬಿಡುವುದಿಲ್ಲ ಎಂದು ಆಕೆ ಕಣ್ಣೀರಿನಿಂದ ಕೇಳಿದಳು. ಸೆಕ್ಯೂರಿಟಿ ಗಾರ್ಡ್ ಹೇಳುತ್ತಾನೆ, ಈಗ ಸಾಹೇಬರು ತುಂಬ ಬ್ಯುಸಿಯಾಗಿದ್ದಾರೆ, ನೀವು ನಾಳೆ ಬೆಳಿಗ್ಗೆ ಬನ್ನಿ ಎಂದು. ಆದರೆ ಅದಕ್ಕೆ ಆಕೆ ಒಪ್ಪಿಕೊಳ್ಳಲಿಲ್ಲ. ಆಕೆ ಅಲ್ಲೇ ಅಳುತ್ತಾ ನಿಂತಿದ್ದಳು. ಈ ಎಲ್ಲ ಘಟನೆಗಳನ್ನು ಕಲೆಕ್ಟರ್ ಸಾಹೇಬರು ತಮ್ಮ CCTV ಕ್ಯಾಮೆರಾದ ಮೂಲಕ ನೋಡುತ್ತಿರುತ್ತಾರೆ. ಅವರು ತಕ್ಷಣ ಸೆಕ್ಯೂರಿಟಿ ಗಾರ್ಡ್ಗೆ ಫೋನ್ ಮಾಡಿ ಆ ಹೆಂಗಸನ್ನು ಒಳಗಡೆ ಕಳುಹಿಸಿ ಎಂದರು. ಆಗ ಸರೋಜಮ್ಮ ಅವರು ಒಳಗಡೆ ಹೋಗುತ್ತಾರೆ. ಆಕೆ ಕಣ್ಣೀರಿನಿಂದನೇ ಒಳಗಡೆ ಹೋಗಿ, ಸರ್, ನನ್ನ ಗಂಡ ನನ್ನನ್ನು ಬದುಕಲು ಬಿಡುವುದಿಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಕೇಳಿಕೊಂಡಳು. ನೀನೇನು ಬಾಧೆ ಪಡಬೇಡ ಅಮ್ಮ, ನೀವು ಆಫೀಸ್ಗೆ ಬನ್ನಿ, ಅಲ್ಲಿ ಕುಳಿತುಕೊಂಡು ಮಾತನಾಡೋಣ ಎಂದರು. ನಂತರ ಆಕೆಯನ್ನು ಆಫೀಸ್ನಲ್ಲಿ ಕರೆದುಕೊಂಡು ಒಳ ಹೋಗಿ ಸರೋಜಮ್ಮಳ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಆಕೆ ತುಂಬ ಸಣ್ಣಗೆ ತುಂಬ ವೀಕ್ ಆಗಿದ್ದರು. ಆಕೆಯ ಮೈ ತುಂಬ ಗಾಯದ ಗುರುತುಗಳೇ ತುಂಬಿದ್ದವು. ಬಂದಾಗಿನಿಂದ ಆಕೆ ಅಳುತ್ತಲೇ ಕುಳಿತಿದ್ದಳು. ಕಲೆಕ್ಟರ್ ಆಕೆಗೆ ಕುಡಿಯಲು ಸ್ವಲ್ಪ ನೀರನ್ನು ಕೊಡುತ್ತಾರೆ. ಆಕೆ ನೀರು ಕುಡಿದ ನಂತರ, ಏನಾಯಿತಿ ಈಗ ಹೇಳಿ ಎಂದು ಕೇಳುತ್ತಾರೆ. ಆಕೆ ತಲೆ ಬಗ್ಗಿಸಿಕೊಂಡು ಅವರ ಜೊತೆ ಮಾತನಾಡುತ್ತಿರುತ್ತಾಳೆ. ಸರ್, ನನ್ನ ಗಂಡ ಪ್ರತಿದಿನ ಕುಡಿದು ಬಂದು ನನ್ನನ್ನು ಹೊಡೆಯುತ್ತಾನೆ. ಪ್ರತಿದಿನ ಕುಡಿಯುತ್ತಲೇ ಇರುತ್ತಾನೆ. ನಾನು ಬೆಳಿಗ್ಗೆಯಿಂದ ರಾತ್ರಿಯ ತನಕ ಬೇರೆಯವರ ಮನೆಗಳಲ್ಲಿ ಮನೆ ಕೆಲಸ ಮಾಡುತ್ತೇನೆ. ಆ ರೀತಿ ಬಂದ ಸ್ವಲ್ಪ ದುಡ್ಡನ್ನು ಸಂಪಾದಿಸಿ ಆ ದುಡ್ಡಿನಿಂದ ನಮ್ಮ ಮನೆಯನ್ನು ನಡೆಸುತ್ತೇನೆ. ಆದರೆ ನನ್ನ ಗಂಡ ಆ ದುಡ್ಡನ್ನು ಸಹ ನನ್ನಿಂದ ಕಿತ್ತುಕೊಂಡು ಮದ್ಯಪಾನ ಮಾಡುತ್ತಾನೆ. ಬರೀ ಕುಡಿಯುವುದಲ್ಲದೆ ಪ್ರತಿದಿನ ಕುಡಿದು ಬಂದು ನನ್ನನ್ನು ಹೊಡೆಯುತ್ತಾನೆ. ಅವನು ಯಾವ ಕೆಲಸವನ್ನೂ ಮಾಡುವುದಿಲ್ಲ. ಆಕೆಯ ನೋವನ್ನು ಕೇಳಿ ಕಲೆಕ್ಟರ್ಗೆ ತುಂಬ ಕೋಪ ಬರುತ್ತದೆ. ಅಮ್ಮ, ನೀವು ನನ್ನನ್ನು ನೋಡುತ್ತಾ ಮಾತನಾಡಿ, ಯಾಕೆ ತಲೆ ತಗ್ಗಿಸಿಕೊಂಡು ಮಾತನಾಡುತ್ತಿದ್ದೀರಾ? ತಲೆ ಎತ್ತಿ ನಮ್ಮನ್ನು ನೋಡುತ್ತಾ ಮಾತನಾಡಬೇಕು ಎಂದು ಹೇಳುತ್ತಾರೆ. ಸರ್, ನಾನು ನಿಮ್ಮನ್ನು ನೋಡುತ್ತಾ ಹೇಗೆ ಮಾತನಾಡಲಿ? ನೀವು ಈ ಜಿಲ್ಲೆಯ ಕಲೆಕ್ಟರ್, ನಾನು 4 ಮನೆಗಳಲ್ಲಿ ಕೆಲಸ ಮಾಡುವ ಸಾಮಾನ್ಯ ಕೆಲಸದವಳು. ಆಗ ಕಲೆಕ್ಟರ್ ಸಾಹೇಬರು ಹೇಳುತ್ತಾರೆ, ತಾಯಿ, ನಾನು ಇರುವುದು ನಿಮ್ಮಂತಹ ಜನರ ಸೇವೆ ಮಾಡುವುದಕ್ಕಾಗಿ. ನೀವು ಧೈರ್ಯವಾಗಿ ನನ್ನ ಬಳಿ ಮಾತನಾಡಬಹುದು. ಈಗ ಆಕೆ ಭಯಪಡುತ್ತಲೇ ನಿಧಾನವಾಗಿ ತನ್ನ ಮುಖವನ್ನು ಎತ್ತಿ ಕಲೆಕ್ಟರನ್ನು ನೋಡಿದಳು. ಆಕೆಯ ಹೃದಯ ತುಂಬ ಭಾರವಾದಂತಾಯಿತು. ಯಾಕೆಂದರೆ ಆಕೆಯ ಎದುರುಗಡೆ ಕುಳಿತಿದ್ದ ಆ ವ್ಯಕ್ತಿ ಮತ್ಯಾರೂ ಅಲ್ಲ, ತನ್ನ 20 ವರ್ಷದ ಮುಂಚೆ ಸತ್ತು ಹೋಗಿದ್ದ ಆಕೆಯ ಮಗ. ಸರೋಜಮ್ಮನಿಗೆ ಅದನ್ನು ನೋಡಿ ಈಗ ನಂಬಲಾಗಲಿಲ್ಲ. ಇದು ಹೇಗೆ ಸಾಧ್ಯ ಎಂದು ಆಕೆಗೆ ಅರ್ಥವಾಗಲಿಲ್ಲ. ಇದೆಲ್ಲವೂ ಆಕೆಯ ಮುಂದೆ ಆಶ್ಚರ್ಯಕರವಾಗಿತ್ತು. ಆಗ ಆಕೆಯ ಮಗನಿಗೆ ಕೇವಲ 5 ವರ್ಷ ವಯಸ್ಸು. ಆಕೆಯನ್ನು ಬಿಟ್ಟು ಹೊರಟು ಹೋಗಿದ್ದ ಅವನು ಆ ವಯಸ್ಸಿನಲ್ಲಿ. ಕಲೆಕ್ಟರನ್ನು ನೋಡಿದ ತಕ್ಷಣ ಅವನ ಮುಖ ತನ್ನ ಮಗನ ಮುಖದ ರೀತಿಯೇ ಇತ್ತು. ಆತನ ಮುಖದಲ್ಲಿ ಆಕೆಗೆ ತನ್ನ ಮಗನೇ ಕಾಣಿಸುತ್ತಿದ್ದನು.
ಆತನ ಮುಖದಲ್ಲಿ ಒಂದು ಕಪ್ಪು ಮಚ್ಚೆ ಇತ್ತು. ಅದೇ ರೀತಿಯಾದಂತಹ ಮಚ್ಚೆ ತನ್ನ ಮಗುವಿಗೂ ಸಹ ಇತ್ತು. ಆದ್ದರಿಂದ ಆಕೆಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಆಕೆ ಕಲೆಕ್ಟರನ್ನು ನೋಡುತ್ತಾ ಕಣ್ಣೀರು ಹಾಕುತ್ತಾ ಹಾಗೆಯೇ ಕುಳಿತಿದ್ದಳು. ಆಗ ಕಲೆಕ್ಟರ್ ಹೇಳುತ್ತಾರೆ, ಅಮ್ಮ, ಏನಾಯಿತು? ನೀವು ಏತಕ್ಕಾಗಿ ಸೈಲೆಂಟಾಗಿ ಕಣ್ಣೀರು ಹಾಕುತ್ತಿದ್ದೀರಾ? ಸರ್, ನೀವು ನನಗೆ ಒಂದು ವಿಷಯ ಹೇಳುತ್ತೀರಾ? ನಿಮ್ಮ ಮುಖದ ಮೇಲೆ ಈ ಗುರುತು ಯಾವಾಗಿನಿಂದ ಇದೆ? ಆಗ ಅವರು ಹೇಳುತ್ತಾರೆ, ನನ್ನ ಮುಖದ ಮೇಲೆ ಈ ಮಚ್ಚೆ ನಾನು ಹುಟ್ಟಿದಾಗಿನಿಂದಲೂ ಇದೆ. ನಿಮಗೆ ಬಡತೊಡೆಯ ಮೇಲೆಯೂ ಕೂಡ ಇದೇ ರೀತಿ ಮಚ್ಚೆ ಇದೆ ಅಲ್ವಾ? ಕಲೆಕ್ಟರ್ಗೆ ತುಂಬ ಆಶ್ಚರ್ಯವಾಯಿತು. ಅವರು ತಕ್ಷಣ ಹೌದು ಎಂದು ಹೇಳುತ್ತಾರೆ. ಆದರೆ ಈ ವಿಷಯ ನಿಮಗೇಕೆ ಗೊತ್ತು? ಆ ಮಾತುಗಳನ್ನು ಕೇಳಿ ಆಕೆಯ ಕಣ್ಣುಗಳಿಂದ ನೀರು ಸುರಿಯಲಾರಂಭಿಸಿತು. ಆಕೆಗೆ ಈಗ ಪೂರ್ತಿಯಾಗಿ ನಂಬಿಕೆ ಬಂದಿತ್ತು. ಯಾಕೆಂದರೆ ತನ್ನ 5 ವರ್ಷದ ಮಗನ ಶರೀರದ ಮೇಲೆ ಇರುವಂತಹ ಗುರುತುಗಳೇ ಇವರ ಮೇಲೆ ಕೂಡ ಇದ್ದಾವೆ. ಆಕೆ ಅಳುತ್ತಾ, ನೀನು ನನ್ನ ಮಗ, ನೀನು ಸಣ್ಣ ವಯಸ್ಸಿನಲ್ಲಿ ನನ್ನಿಂದ ದೂರವಾದಂತಹ ನಾನು ಹೆತ್ತ ಮಗ ಎಂದು ಹೇಳಿದಳು. ಆಗ ಕಲೆಕ್ಟರ್ ತುಂಬ ಆಶ್ಚರ್ಯದಿಂದ, ಅಮ್ಮ, ನೀವು ಏನು ಮಾತನಾಡುತ್ತಿದ್ದೀರಿ? ಇದು ಹೇಗೆ ಸಾಧ್ಯ? ಸರ್, ನಿಮ್ಮ ತಂದೆ ತಾಯಿ ಯಾರು? ನಿಮ್ಮದು ಯಾವ ಊರು? ಒಂದು ಸಾರಿ ನನ್ನನ್ನು ಅವರ ಬಳಿ ಮಾತನಾಡಿಸಲು ಅವಕಾಶ ಕೊಡಿ. ಆಗ ಕಲೆಕ್ಟರು, ನನ್ನ ತಂದೆ ತಾಯಿ ಬೆಂಗಳೂರಿನಲ್ಲಿ ಇರುತ್ತಾರೆ. ಸರೋಜಮ್ಮ ಕಲೆಕ್ಟರ್ ಅವರ ಕೈಯನ್ನು ಹಿಡಿದುಕೊಂಡು, ಮಗನೇ, ನಿನ್ನ ಮುಖದ ಮೇಲೆ ಮತ್ತು ನಿನ್ನ ಬೆನ್ನಿನ ಮೇಲೆ ಇರುವಂತಹ ಈ ಮಚ್ಚೆಗಳು ನಿನಗೆ ಹುಟ್ಟಿದಾಗಿನಿಂದಲೂ ಇವೆ. ನೀನು ನನ್ನ ಮಗನೇ ಎಂದು ಹೇಳುತ್ತಾಳೆ. ಈಗ ಕಲೆಕ್ಟರ್ಗೆ ತುಂಬ ಅಯೋಮಯವಾಯಿತು. ಇದು ಹೇಗೆ ಸಾಧ್ಯ? ನಾನು ಸಣ್ಣ ವಯಸ್ಸಿನಿಂದಲೂ ನನ್ನ ತಂದೆ ತಾಯಿಯ ಜೊತೆಯೇ ಇದ್ದೇನೆ. ನನ್ನ ತಂದೆ ತಾಯಿ ನನಗೆ ಒಳ್ಳೆಯ ಸಂಸ್ಕಾರ, ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಅವರೇ ನನ್ನ ತಂದೆ ತಾಯಿ. ಆದರೆ ನನ್ನ ಈ ಮಚ್ಚೆಗಳ ಬಗ್ಗೆ ನಿಮಗೆ ಯಾವ ರೀತಿ ಗೊತ್ತು ಎಂದು ನನಗೆ ಗೊತ್ತಿಲ್ಲ ಎಂದನು. ಆಗ ಆಕೆ ತನ್ನ ಹಳೆಯ ಜ್ಞಾಪಕಗಳನ್ನು ನೆನೆಸಿಕೊಳ್ಳುತ್ತಿದ್ದಳು. ಸರೋಜಮ್ಮ ಅವರದು ಒಂದು ಚಿಕ್ಕ ಹಳ್ಳಿ. ಈಗ ಸರೋಜ SSLC ಮುಗಿಸಿದ್ದಳು. ಮನೆಯವರು ಅವಳಿಗೆ ಸಂಬಂಧಗಳನ್ನು ಹುಡುಕುತ್ತಿದ್ದರು. ಆಗ ದೂರದ ಸಂಬಂಧದಲ್ಲೇ ಮದುವೆ ನಿಶ್ಚಯಿಸುತ್ತಾರೆ. ಸರೋಜ ಮದುವೆಯನ್ನು ತುಂಬ ಗ್ರ್ಯಾಂಡಾಗಿ ನೆರವೇರಿಸಲಾಯಿತು. ಮದುವೆಯಾದ ಕೆಲವು ವರ್ಷಗಳಿಗೆ ರಾಹುಲ್ ಹುಟ್ಟುತ್ತಾನೆ. ಮಗ ಎಂದರೆ ಆ ತಂದೆಗೆ ಪಂಚಪ್ರಾಣ. ಆ ತಂದೆ ತಾಯಿಗಳು ಮಗನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವನಿಗೆ ಏನು ಬೇಕೆಂದರೂ ಕಿಶೋರ್ ತಂದು ಕೊಡುತ್ತಿದ್ದ. ಯಾವುದೇ ವಸ್ತುವನ್ನು ಇಲ್ಲ ಎನ್ನುತ್ತಿರಲಿಲ್ಲ. ತುಂಬ ಚೆನ್ನಾಗಿ, ತುಂಬ ಪ್ರೀತಿಯಿಂದ ಮುದ್ದಾಗಿ ಮಗನನ್ನು ಸಾಕಿ ಬೆಳೆಸುತ್ತಿದ್ದರು. ಈಗ ರಾಹುಲ್ಗೆ 5 ವರ್ಷ ವಯಸ್ಸಾಗುತ್ತಿತ್ತು. ಕಿಶೋರ್ ಆಫೀಸಿನಲ್ಲಿ ಒಂದು ವಾರ ರಜೆ ಸಿಗುತ್ತದೆ ಸಡನ್ ಆಗಿ. ಆಗ ಇವರು ಎಲ್ಲಾದರೂ ಟ್ರಿಪ್ ಹೋಗೋಣ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಅವರು ಗೋವಾಗೆ ಹೋಗೋಣ ಎಂದುಕೊಂಡರು. ಗೋವಾದಲ್ಲಿ ಆಗಾಗ ಮಳೆ ಮತ್ತು ಮಂಜು ಬೀಳುತ್ತಿರುತ್ತದೆ. ಅಲ್ಲಿನ ಸಮುದ್ರ ಮತ್ತು ಗೋವಾ ನೋಡಲು ತುಂಬ ಸುಂದರವಾದ ಸ್ಥಳ ಎಂದುಕೊಂಡರು ಅವರು.
ಅವರು ಮೂರೂ ಜನ ಈಗ ಗೋವಾಗೆ ಪ್ರಯಾಣ ಬೆಳೆಸಿದ್ದರು. ಅಲ್ಲಿ ತುಂಬ ಎಂಜಾಯ್ ಮಾಡಿದರು. ಹೇಗಿದ್ದರೂ ಇಷ್ಟು ದೂರ ಬಂದಿದ್ದೀವಿ ತಾನೆ, ಎಲ್ಲವನ್ನೂ ನೋಡಿಕೊಂಡು ನಿಧಾನವಾಗಿ ಹೋಗೋಣ ಎಂದುಕೊಂಡರು. ಅವರ ಮಗ ಕೂಡ ಅಲ್ಲಿನ ಪ್ರದೇಶಗಳನ್ನು ತುಂಬ ಸಂತೋಷದಿಂದ ನೋಡುತ್ತಿದ್ದ. ಅಲ್ಲಿನ ವಾತಾವರಣಕ್ಕೆ ಅವರೆಲ್ಲರೂ ಮನಸ್ಸೋತಿದ್ದರು. ಅಲ್ಲಿ ಸಮುದ್ರದ ತೀರದಲ್ಲಿ ಆಟವಾಡುತ್ತಾ ದೇವಸ್ಥಾನಗಳು, ಚರ್ಚ್ಗಳು, ಅಲ್ಲಿದ್ದಂತಹ ಪ್ರಮುಖವಾದ ಸ್ಥಳ ಪ್ರದೇಶಗಳನ್ನೆಲ್ಲ ನೋಡಿ ತುಂಬ ಸಂತೋಷ ಪಡುತ್ತಿದ್ದರು. ಆದರೆ ಅಲ್ಲಿ ಇದ್ದಕ್ಕಿದ್ದ ಹಾಗೆ ವಾತಾವರಣದಲ್ಲಿ ತುಂಬ ದೊಡ್ಡ ದೊಡ್ಡ ಬದಲಾವಣೆಗಳು ಉಂಟಾದವು. ಅಲ್ಲಿ ತುಂಬ ಜೋರು ಮಳೆಗಳು ಶುರುವಾದವು. ಸಮುದ್ರ ಒಂದೇ ಸಾರಿ ಉಕ್ಕಿ ಬರಲು ಶುರುವಾಯಿತು. ಎಲ್ಲಿ ನೋಡಿದರೂ ನೀರು ತುಂಬಿತ್ತು. ಅವರು ಹೋಟೆಲ್ನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರು. 3-4 ದಿನ ಅವರು ಹೋಟೆಲ್ನಲ್ಲಿಯೇ ಸುಮ್ಮನೆ ಕುಳಿತುಕೊಳ್ಳಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. ನಂತರ ಸ್ವಲ್ಪ ವಾತಾವರಣ ಅನುಕೂಲಿಸಿದಾಗ ಅವರು, ನಾವು ಮನೆಗೆ ಹೊರಟು ಹೋಗೋಣ, ಇಲ್ಲದಿದ್ದರೆ ಮತ್ತೆ ಇಲ್ಲೇ ಸಿಕ್ಕಿ ಹಾಕಿಕೊಳ್ಳುತ್ತೇವೆ ಅಂದುಕೊಂಡರು. ಅಲ್ಲಿನ ಪ್ರಜೆಗಳು ಅವರಿಗೆ ಎಚ್ಚರಿಸುತ್ತಾರೆ, ಇಲ್ಲಿ ದಾರಿಗಳೆಲ್ಲ ಮುಚ್ಚಿ ಹೋಗಿವೆ, ಗಿಡಗಳೆಲ್ಲ ಮುರಿದು ರೋಡ್ಗಳ ಮೇಲೆ ಬಿದ್ದಿವೆ, ಸಮುದ್ರ ಉಕ್ಕಿ ಹರಿಯುತ್ತಿದೆ, ನೀವು ಈಗ ಎಲ್ಲಿಗೂ ಹೋಗಬೇಡಿ ಎಂದು. ಆದರೆ ಕಿಶೋರ್ ಅವರ ಮಾತುಗಳನ್ನು ಕಿವಿ ಮೇಲೆ ಹಾಕಿಕೊಳ್ಳೋದಿಲ್ಲ. ನಮಗೆ ಮನೆಗೆ ಹೋಗಬೇಕಾದಂತಹ ಅವಶ್ಯಕತೆ ತುಂಬಾನೇ ಇದೆ, ನಮಗೆ ಕೆಲಸ ಇದೆ, ನನಗೆ ಇಲ್ಲಿ ಇರುವುದಕ್ಕೆ ಸಾಧ್ಯವಾಗುವುದಿಲ್ಲ, ಹೇಗಾದರೂ ಮಾಡಿ ಮನೆಗೆ ಹೋಗಿ ತಲುಪಲೇಬೇಕು ಎಂದು ಅವರು ಅಲ್ಲಿಂದ ಹೊರಡುತ್ತಾರೆ. ಅವರು ತುಂಬ ದೂರ ಪ್ರಯಾಣ ಬೆಳೆಸಿದ್ದರು. ಆದರೆ ದಾರಿಯಲ್ಲಿ ದೊಡ್ಡದಾಗಿ ಭೂಕುಸಿತ ಉಂಟಾಯಿತು. ರಸ್ತೆಯ ಮೇಲೆಲ್ಲ ಬೆಟ್ಟಗುಡ್ಡಗಳಿಂದ ಬಿದ್ದ ಕಲ್ಲುಗಳಿಂದ ದಾರಿ ಬಂದಾಗಿತ್ತು. ಈಗ ಅವರು ಮಧ್ಯ ದಾರಿಯಲ್ಲಿಯೇ ಸಿಕ್ಕಿ ಹಾಕಿಕೊಂಡಿದ್ದರು. ಅಲ್ಲಿ ಕೂಡ ಭೂಕುಸಿತ ಉಂಟಾಗಿತ್ತು. ತಕ್ಷಣ ಅಲ್ಲಿದ್ದ ಕಾರುಗಳು ನದಿಗೆ ಜಾರಿ ಬಿದ್ದವು. ಆ ಸನ್ನಿವೇಶಗಳು ತುಂಬ ಭಯಾನಕವಾಗಿದ್ದವು. ನದಿಯಲ್ಲಿನ ನೀರಿನ ಪ್ರವಾಹ ತುಂಬ ಜೋರಾಗಿ ಹರಿಯುತ್ತಿತ್ತು. ಕಾರು ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಿತ್ತು. ತಕ್ಷಣವೇ ಅಲ್ಲಿದ್ದ ಕೆಲವರು ಅವರುಗಳೆಲ್ಲರನ್ನೂ ಕಾಪಾಡಲು ಪ್ರಯತ್ನಿಸುತ್ತಿದ್ದರು. ಅವರೆಲ್ಲರೂ ಸೇರಿ ಆ ಕಾರುಗಳಲ್ಲಿ ಇದ್ದವರನ್ನು ರಕ್ಷಿಸಲು ಪ್ರಯತ್ನಪಟ್ಟರು. ಎಲ್ಲರನ್ನೂ ಹಗ್ಗಗಳ ಸಹಾಯದಿಂದ ರಕ್ಷಿಸುತ್ತಿರಬೇಕಾದರೆ ಒಮ್ಮೆಲೆ ಏಕಾಏಕಿ ನೀರಿನ ಪ್ರವಾಹ ಹೆಚ್ಚಾಗುತ್ತದೆ. ಅಲ್ಲಿ ಸುಮಾರು ಜನ ಅದರಲ್ಲಿಯೇ ಕೊಚ್ಚಿ ಹೋಗುತ್ತಾರೆ. ರಾಹುಲ್ ಕೂಡ ನೀರಿನ ಆ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುತ್ತಾನೆ. ಆಗ ಸಾಯಂಕಾಲ ಬೇರೆ ಆಗಿತ್ತು. ಅಲ್ಲಿ ಮಂಜು ಮುಸುಕಿದ ವಾತಾವರಣ, ಮಳೆಯಿಂದ ಏನೂ ಕಾಣದಂತಾಯಿತು. ಅಲ್ಲಿರುವವರೆಲ್ಲರೂ ಜನರನ್ನು ಹುಡುಕಲು ತುಂಬಾ ಕಷ್ಟಪಟ್ಟರು. ಜನರೆಲ್ಲ ತಮ್ಮವರನ್ನು ಕಳೆದುಕೊಂಡು ಜೋರಾಗಿ ಅಳುತ್ತಾ ಕಣ್ಣೀರು ಹಾಕುತ್ತಿದ್ದರು. ಆ ಊರಿನವರು ಕೆಲವರನ್ನು ಕಾಪಾಡಿದರು. ಆದರೆ ನಮ್ಮ ಮಗುವನ್ನು ಮಾತ್ರ ಅವರಿಂದ ಕಾಪಾಡಲಾಗಲಿಲ್ಲ. ರಾತ್ರಿ ಆದ ಕಾರಣ ಯಾರೂ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಮರುದಿನ ಬೆಳಿಗ್ಗೆ ಪೊಲೀಸರ ಸಹಾಯದಿಂದ ಎಲ್ಲ ಕಡೆ ಹುಡುಕಾಟ ಮಾಡತೊಡಗಿದರು. ನೀರಿನಲ್ಲಿ ಕೊಚ್ಚಿ ಹೋದವರ ಸುಳಿವು ಸಿಗಲೇ ಇಲ್ಲ. ತಮ್ಮ ಮಗುವಿಗೆ ಈ ರೀತಿ ನಡೆಯಲು ಕಾರಣ ತನ್ನ ಹೆಂಡತಿ ಎಂದು ಕಿಶೋರ್ ಭಾವಿಸಿದ್ದ. ಅವಳೇ ಮಗುವನ್ನು ಸರಿಯಾಗಿ ಹಿಡಿದುಕೊಳ್ಳಲಿಲ್ಲ, ಆದ್ದರಿಂದಲೇ ನನ್ನ ಮಗು ನೀರಿನ ಪಾಲಾಯಿತು ಎಂದು ಅವನು ಈಗ ತೀರ್ಮಾನ ಮಾಡಿದ್ದ.
ಅವನು ತುಂಬ ಸಣ್ಣ ಮಗು, ಆದರೆ ನೀನು ದೊಡ್ಡವಳೇ ತಾನೆ. ನೀನು ತುಂಬ ಹುಷಾರಾಗಿ ಮಗುವನ್ನು ಹಿಡಿದುಕೊಳ್ಳಬೇಕಾಗಿತ್ತು. ಆಗ ಈ ರೀತಿ ನಡೆಯುತ್ತಿರಲಿಲ್ಲ. ನೀನು ಸ್ವಲ್ಪ ಹುಷಾರಾಗಿದ್ದರೆ ನಮ್ಮ ಮಗು ನಮ್ಮೊಂದಿಗೆ ಇರುತ್ತಿತ್ತು ಎಂದು ಹೆಂಡತಿಯನ್ನು ಬಾಯಿಗೆ ಬಂದ ರೀತಿ ಬೈಯುತ್ತಿದ್ದ. ಸರೋಜಮ್ಮ ಅಳುತ್ತಾ ಸುಮ್ಮನೆ ಅವರ ಮಾತುಗಳನ್ನು ಕೇಳುತ್ತಿದ್ದಳು. ಕಾಲ ಹೀಗೆ ಕಳೆಯುತ್ತಾ ಇತ್ತು. ಆದರೆ ಮಗುವಿನ ಬಗ್ಗೆ ಯಾವುದೇ ಸಮಾಚಾರ ಸಿಗಲಿಲ್ಲ. ಸುಮಾರು ಒಂದು ತಿಂಗಳು ಕಳೆದು ಹೋಯಿತು. ಅವರು ಅಲ್ಲೇ ನಿಂತು ಮಗುವನ್ನು ಹುಡುಕಾಡುತ್ತಿದ್ದರು. ಆದರೆ ಆ ಮಗುವಿನ ಬಗ್ಗೆ ಯಾವುದೇ ಸಮಾಚಾರ ಸಿಗಲೇ ಇಲ್ಲ. ಈಗ ನನ್ನ ಗಂಡ ಕುಡಿತಕ್ಕೆ ದಾಸನಾಗಿದ್ದ. ಯಾಕೆಂದರೆ ಅವನಿಗೆ ಅವನ ಮಗು ಎಂದರೆ ತುಂಬ ಪ್ರೀತಿ. ಅವನ ಮಗುವನ್ನು ಕಳೆದುಕೊಂಡಾಗಿನಿಂದ ಕಿಶೋರ್ ಮಾನಸಿಕವಾಗಿ ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ದರು. ಅವರು ಈಗ ಕುಡಿತದಿಂದ ತನ್ನ ಕೆಲಸವನ್ನೂ ಸಹ ಬಿಟ್ಟು ಬಿಟ್ಟಿದ್ದರು. ಈಗ ಅವರು ಮನೆ ಮತ್ತು ಆಸ್ತಿ ಎಲ್ಲವನ್ನೂ ಕಳೆದುಕೊಂಡಿದ್ದ. ಅವರೀಗ ರೋಡಿನ ಮೇಲೆ ಬಿದ್ದಿದ್ದರು. ಈಗ ಸರೋಜಮ್ಮ 4 ಮನೆಗಳಲ್ಲಿ ಕೆಲಸ ಮಾಡಿ ಅವರ ಜೀವನವನ್ನು ಸಾಗಿಸುತ್ತಿದ್ದಳು. ಆಕೆ ಸಂಪಾದನೆ ಮಾಡಿ ತಂದ ಆ ದುಡ್ಡಿನಿಂದ ಅವನು ಕುಡಿಯುವುದನ್ನು ಮಾಡುತ್ತಿದ್ದ. ಪ್ರತಿದಿನ ಹೆಂಡತಿಯನ್ನು ಮಾತುಗಳಿಂದ ಚುಚ್ಚುತ್ತಿದ್ದನು. ನಿನ್ನಿಂದಲೇ ನನ್ನ ಮಗು ನನಗೆ ದೂರವಾಯಿತು, ನೀನೇ ನನ್ನ ಮಗುವನ್ನು ಬಲಿಕೊಟ್ಟೆ ಎಂದು ಹೇಳುತ್ತಿದ್ದ. ಅವನು ಪ್ರತಿದಿನ ಹೆಂಡತಿಗೆ ಹೀಗೆ ಹೊಸ ಹೊಸದಾಗಿ ಹಿಂಸೆ ಕೊಡಬೇಕು ಎಂದು ಯೋಚಿಸುತ್ತಿದ್ದ. ಇದೇ ರೀತಿ ಸಮಯ ಕಳೆಯುತ್ತಿತ್ತು. ಈಗ ಸುಮಾರು 20 ವರ್ಷಗಳು ಕಳೆದೇ ಹೋಗಿದ್ದವು. ನಿನ್ನೆ ಮಧ್ಯಾಹ್ನ ಸುಡುವ ಬಿಸಿಲಿನಲ್ಲಿ ಮಧ್ಯೆ ರೋಡ್ನಲ್ಲಿ ಬರೀ ಕಾಲಲ್ಲೇ ನನ್ನನ್ನು ನಿಲ್ಲಿಸಿದ್ದ. ಪೂರ್ತಿ ದಿನ ಇಲ್ಲೇ ಇದೇ ಬಿಸಿಲಿನಲ್ಲಿ ಹೀಗೆಯೇ ನಿಂತುಕೋ ಎಂದು ಹೇಳಿದ. ಆಗ ಕೂಡ ಯಾರೋ ಪೊಲೀಸ್ನವರು ನನಗೆ ಸಹಾಯ ಮಾಡಿ ನನ್ನನ್ನು ಕಲೆಕ್ಟರ್ ಆಫೀಸಿಗೆ ಹೋಗಲು ಇಲ್ಲಿಗೆ ಕಳುಹಿಸಿಕೊಡುತ್ತಾರೆ. ಈ ದಿನ ಆಕೆ ಕಲೆಕ್ಟರ್ ಜೊತೆ ಮಾತನಾಡಲು ಬಂದಿದ್ದಳು. ಈಗ ಆ ದಿನ ಈ ರೀತಿಯಾಗಿ ನಡೆದಿತ್ತು. ಈಗ 20 ವರ್ಷಗಳ ನಂತರ ದೇವರು ಎಷ್ಟೋ ಅದ್ಭುತವಾಗಿ ನ್ಯಾಯವನ್ನು ಮಾಡಿದ್ದಾನೆ. ನಿನ್ನೆ ನಿನ್ನ ತಂದೆ ನನ್ನನ್ನು ಹೊಡೆದು ರೋಡಿನಲ್ಲಿ ಆ ರೀತಿ ನಿಲ್ಲಿಸದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ಆಗ ನಾನು ನಿನ್ನನ್ನು ನೋಡಲು ಸಹ ಆಗುತ್ತಿರಲಿಲ್ಲ. ಆದ್ದರಿಂದ ನಿಮ್ಮ ತಂದೆ ತುಂಬ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಇದನ್ನು ಕೇಳಿದ ಕಲೆಕ್ಟರ್ಗೂ ಕಣ್ಣಲ್ಲಿ ನೀರು ಬಂದವು. ಆಗ ಅವನು ತನ್ನ ತಾಯಿಯನ್ನು ತಬ್ಬಿಕೊಂಡು, ಅಮ್ಮ, ಈಗ ನೀನು ಬಾಧೆ ಪಡಬೇಡ, ಈಗ ನಾನು ಬಂದಿದ್ದೇನೆ, ಇನ್ನು ನಿಮಗೇನೂ ಆಗುವುದಿಲ್ಲ. ಈಗ ಸರೋಜಮ್ಮ ಹೇಳುತ್ತಾಳೆ, ಮಗ, ನಿನ್ನನ್ನು ನಾವು ಎಷ್ಟೋ ಹುಡುಕಾಡಿದೆವು, ಆದರೆ ನೀನು ನಮಗೆ ಎಲ್ಲೂ ಸಿಗಲಿಲ್ಲ. ನೀನು ಸತ್ತು ಹೋಗಿದ್ದೀಯಾ ಅಂದುಕೊಂಡಿದ್ದೆವು ನಾವು. ನೀನು ಹೇಗೆ ಬದುಕಿ ಬಂದೆ? ಆಗ ಕಲೆಕ್ಟರ್, ಅಮ್ಮ, ನನಗೆ ಕೂಡ ಏನೂ ಗೊತ್ತಿಲ್ಲ. ಇದನ್ನು ಕೇವಲ ನನ್ನನ್ನು ಸಾಕಿ ಬೆಳೆಸಿದ ನನ್ನ ತಂದೆ ತಾಯಿಗಳು ಮಾತ್ರ ಹೇಳಲು ಸಾಧ್ಯ. ಆ ಸಮಯದಲ್ಲಿ ನಾನು ತುಂಬ ಸಣ್ಣವನು, ಅವರೇ ನನ್ನ ಹೆತ್ತವರು ಎಂದುಕೊಂಡಿದ್ದೆ. ಕಲೆಕ್ಟರ್ ಈಗ ಅವರ ತಂದೆ ತಾಯಿಗೆ ಫೋನ್ ಮಾಡಿ ಮಾತನಾಡುತ್ತಾರೆ. ನಂತರ ಸರೋಜಮ್ಮನಿಗೂ ಫೋನನ್ನು ಕೊಟ್ಟು ಮಾತನಾಡಿಸುತ್ತಾರೆ. ಆಗ ಅವರ ತಂದೆ ತಾಯಿ ಆ ದಿನ ನಡೆದಂತಹ ಎಲ್ಲ ಘಟನೆಗಳನ್ನು ವಿವರಿಸುತ್ತಾರೆ. ಅವರು ಕೂಡ ಮದುವೆಯ ನಂತರ ಗೋವಾಗೆ ಹನಿಮೂನ್ಗೆ ಅಂತ ಹೋಗಿದ್ದರು. ಅಲ್ಲಿ ಅವರಿಗೆ ನದಿ ತೀರದಲ್ಲಿ ಗಾಯಗಳಿಂದ ಒಂದು ಮಗು ಸಿಗುತ್ತದೆ.
ಈಗ ನಾವು ಆ ಮಗುವನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಡ್ಮಿಟ್ ಮಾಡಿ ಚಿಕಿತ್ಸೆ ಕೊಡಿಸಿದೆವು. ಆ ಮಗು ಆಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿತ್ತು. 2 ದಿನಗಳ ಚಿಕಿತ್ಸೆಯ ನಂತರ ಆ ಮಗು ಈಗ ಎಚ್ಚರವಾಗಿತ್ತು. ಆಗ ಆ ಮಗುವಿಗೆ ಯಾವ ವಿಷಯವೂ ನೆನಪಿರಲಿಲ್ಲ. ಡಾಕ್ಟರ್ ಹೇಳಿದರು, ಮಗುವಿನ ತಲೆಗೆ ತುಂಬ ಗಂಭೀರವಾದ ಗಾಯಗಳಾಗಿವೆ, ಆದ ಕಾರಣ ಈ ರೀತಿ ನಡೆದಿದೆ ಎಂದು. ಆಗ ನಾವು ಮಗುವನ್ನು ಅಲ್ಲೇ ಅನಾಥಾಶ್ರಮದಲ್ಲಿ ಸೇರಿಸೋಣ ಎಂದುಕೊಂಡೆವು. ಆದರೆ ಆ ಮಗು ನನ್ನ ಸೆರಗನ್ನು ಹಿಡಿದುಕೊಂಡು ಅಮ್ಮ ಅಮ್ಮ ಎಂದು ಅಳುತ್ತಿತ್ತು. ನಾವು ಆ ಮಗುವನ್ನು ನಮ್ಮ ಊರಿಗೆ ತೆಗೆದುಕೊಂಡು ಹೋಗಿ ತುಂಬ ಪ್ರೀತಿಯಿಂದ ಬೆಳೆಸಿಕೊಂಡೆವು, ನಮ್ಮ ಮಗುವಿನ ರೀತಿಯಲ್ಲಿಯೇ. ಈ ವಿಷಯವನ್ನು ಕಲೆಕ್ಟರ್ ಮತ್ತು ಸರೋಜಮ್ಮ ಕೇಳಿ ಅವರ ಕಣ್ಣೀರಿನಿಂದ ನೀರು ನಿಲ್ಲಲೇ ಇಲ್ಲ. ಅವರಿಗೆ ಏನು ಮಾಡಬೇಕೆಂದು ದಿಕ್ಕೇ ತೋಚಲಿಲ್ಲ. ಆಗ ಸರೋಜಮ್ಮ ಹೇಳಿದರು, ನಡೆದಿದ್ದೆಲ್ಲ ಒಳ್ಳೆಯದೇ, ದೇವರ ದಯೆಯಿಂದ ಎಲ್ಲ ಒಳ್ಳೆಯದಾಗಿದೆ. ಆಗ ಕಲೆಕ್ಟರ್ ಅವರ ತಂದೆ ತಾಯಿಗೆ ಹೇಳುತ್ತಾರೆ, ನನ್ನ ಜನ್ಮ ಕೊಟ್ಟ ನನ್ನ ತಂದೆ ತಾಯಿ ಇಲ್ಲಿ ನನ್ನ ಮುಂದೆ ಇದ್ದಾರೆ. ಆಗ ಆ ತಂದೆ ತಾಯಿ ಹೇಳುತ್ತಾರೆ, ಇದು ತುಂಬ ಒಳ್ಳೆಯ ವಿಷಯ. ನಿನ್ನನ್ನು ಬೆಳೆಸಿದ್ದು ನಾವೇ, ಆದರೂ ನಿನ್ನನ್ನು ಹೆತ್ತವರು ಮಾತ್ರ ಅವರೇ. ಆದರೆ ನೀನು ನಮಗೆ ಸಿಕ್ಕಿದ ನಂತರ ನೀನು ನನ್ನನ್ನು ನೋಡಿ ಅಮ್ಮ ಎಂದು ಅಳುತ್ತಿದ್ದೆ. ನಾನು ತುಂಬ ಪ್ರೀತಿಯಿಂದ ನನ್ನ ಸ್ವಂತ ಮಗನ ರೀತಿಯಲ್ಲಿಯೇ ನಿನ್ನನ್ನು ಬೆಳೆಸಿದ್ದೇನೆ. ನಿನಗೆ ನಿನ್ನ ಜನ್ಮ ಕೊಟ್ಟವರು ಸಿಕ್ಕಿದ್ದಾರೆ, ತುಂಬ ಸಂತೋಷ. ಆದರೆ ನೀನು ನಮ್ಮನ್ನು ಮರೆಯಬಾರದು ಎಂದು ಅವರು ಕಣ್ಣೀರಿನಿಂದ ಹೇಳಿದರು. ಆ ರೀತಿ ಏನೂ ನಡೆಯುವುದಿಲ್ಲ ಅಮ್ಮ. ನೀವು ನನಗೆ ಪುನರ್ಜನ್ಮ ಕೊಟ್ಟ ನನ್ನ ತಂದೆ ತಾಯಿ. ನಾನು ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ, ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ ಎಂದು ಅವರು ಮಾತನಾಡಿಕೊಂಡು ನಂತರ ಫೋನ್ ಕಟ್ ಮಾಡುತ್ತಾರೆ. ಅಮ್ಮ, ನಾನು ಅಪ್ಪನನ್ನು ನೋಡಬೇಕು, ಯಾಕೆಂದರೆ ಅವರು ನನ್ನನ್ನು ತುಂಬ ಪ್ರೀತಿಸುತ್ತಿದ್ದರಲ್ಲವೇ? ಆಗ ಸರೋಜಮ್ಮ ಹೇಳಿದಳು, ಮಗ, ನೀನು ಹೋದ ನಂತರ ನಿನ್ನ ತಂದೆ ಪೂರ್ತಿಯಾಗಿ ಬದಲಾಗಿ ಹೋದರು. ನೀನು ಇದ್ದಾಗ ಅವರು ನಿನ್ನನ್ನು ಕಣ್ಣರೆಪ್ಪೆಯ ರೀತಿ ನೋಡಿಕೊಳ್ಳುತ್ತಿದ್ದರು. ನೀನು ಈ ಪ್ರಪಂಚದಲ್ಲಿ ಇಲ್ಲ ಎಂದು ತಿಳಿದ ನಂತರ ಅವರು ಕುಡಿತದ ಚಟಕ್ಕೆ ಬಿದ್ದು ಈ ರೀತಿ ತಯಾರಾಗಿದ್ದಾರೆ. ಈಗ ನೀನು ಬದುಕೇ ಇದ್ದೀಯಾ ಎಂದು ಅವರಿಗೆ ತಿಳಿದರೆ ಅವರು ತುಂಬ ಸಂತೋಷ ಪಡುತ್ತಾರೆ. ಆ ರೀತಿ ಅವರಿಬ್ಬರು ಸೇರಿ ಅವರ ತಂದೆಯ ಬಳಿ ಹೋಗುತ್ತಾರೆ. ಅದು ಒಂದು ಸಣ್ಣ ಹೆಂಚು ಮನೆ. ಆ ಮನೆಯಿಂದ ಕಿಶೋರ್ ಹೊರಗಡೆ ಬರುತ್ತಾರೆ. ಅವರು ಆಗಲೇ ಚೆನ್ನಾಗಿ ಕುಡಿದಿದ್ದರು. ರೀ, ಇಲ್ಲಿ ನೋಡಿ, ನಾನು ಯಾರನ್ನು ಕರೆದುಕೊಂಡು ಬಂದಿದ್ದೀನಿ? ಯಾರನ್ನ ಕರೆದುಕೊಂಡು ಬಂದಿದ್ದೀಯಾ ನೀನು? ಇವನ್ಯಾರು ಎಂದು ತುಂಬ ಆಶ್ಚರ್ಯದಿಂದ ಕೇಳಿದ. ಇವನು ನಾವು ಕಳೆದುಕೊಂಡ ನಮ್ಮ ಮಗ. ಏನು, ನಾನು ಕುಡಿದಿದ್ದೀನಿ ಎಂದು ನನ್ನನ್ನು ಹುಚ್ಚನನ್ನಾಗಿ ಮಾಡಲು ಪ್ರಯತ್ನ ಪಡ್ತಿದ್ಯಾ, ಅಥವಾ ನೀನೇ ಕುಡಿದು ಬಂದಿದ್ಯಾ? ನಿನಗೆ ಪ್ರತಿದಿನ ಒದೆ ಬೀಳ್ತಾ ಇದೆ ಅಂತ ಹೇಳಿ ನೀನು ನನ್ನ ಕೋಪದಿಂದ ತಪ್ಪಿಸಿಕೊಳ್ಳಲು ಯಾರೋ ಒಬ್ಬನ್ನ ಕರೆದುಕೊಂಡು ಬಂದು ನನ್ನ ಮಗ ಅಂತ ಹೇಳ್ತಾ ಇದೀಯಾ? ಇವನು ನನ್ನ ಮಗ ಯಾವ ರೀತಿ ಆಗ್ತಾನೆ? ನನ್ನ ಮಗ ನನ್ನ ಕಣ್ಣ ಮುಂದೆಯೇ ಆ ನದಿಯಲ್ಲಿ ಹೊಡೆದುಕೊಂಡು ಕೊಚ್ಚಿಕೊಂಡು ಹೋದ ಎಂದು ಆ ತಂದೆ ಹೇಳುತ್ತಿರಬೇಕಾದರೇನೆ ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ನೀವು ಸ್ವಲ್ಪ ಶಾಂತವಾಗಿ, ಸ್ವಲ್ಪ ನಿಧಾನವಾಗಿ ಈತನನ್ನು ನೋಡಿ. ಈತನ ಮುಖದ ಮೇಲೆ ಅದೇ ರೀತಿ ಮಚ್ಚೆ ಇದೆ. ಈತನ ಬೆನ್ನ ಮೇಲೆ ಕೂಡ ಅದೇ ರೀತಿ ಮಚ್ಚೆ ಇದೆ. ನಮ್ಮ ಮಗನಿಗೆ ಇದ್ದ ಹಾಗೆಯೇ ಒಂದು ಸಾರಿ ನೀಟಾಗಿ ಗಮನಿಸಿ, ಒಮ್ಮೆ ನೋಡಿ.
ಆಗ ಕಿಶೋರ್ ಕಣ್ಣನ್ನು ಉಜ್ಜಿಕೊಂಡು ಅದನ್ನು ನೋಡುತ್ತಾನೆ. ಈಗ ಅವನಿಗೆ ಅರ್ಥವಾಯಿತು, ಇವನು ನಾನು ಕಳೆದುಕೊಂಡ ನನ್ನ ಮಗ. ಆಗ ಅವನು ಅವನ ಮಗನನ್ನು ತಬ್ಬಿಕೊಂಡು ತುಂಬ ಅಳುತ್ತಾನೆ. ನಂತರ ನಡೆದ ಎಲ್ಲ ಘಟನೆಯನ್ನು ಅವರಿಗೆ ವಿವರಿಸುತ್ತಾರೆ. ಈಗ ಕಲೆಕ್ಟರ್ ನಿಜವಾದ ತಂದೆ ತಾಯಿಯನ್ನು ಇಷ್ಟು ವರ್ಷದ ನಂತರ ಮತ್ತೆ ನೋಡಿದ್ದರು. ಈಗ ಅವರು ತನ್ನ ಹೆತ್ತವರನ್ನು ಮತ್ತು ಸಾಕಿದವರನ್ನು ತುಂಬ ಪ್ರೀತಿ ಮತ್ತು ಗೌರವದಿಂದ ನೋಡಿಕೊಳ್ಳತೊಡಗಿದರು. ಈಗ ಸರೋಜಮ್ಮ ಮತ್ತು ಕಿಶೋರ್ ಕೂಡ ತುಂಬ ಸಂತೋಷವಾಗಿ ಇರತೊಡಗಿದರು, ತಮ್ಮ ಮಗ ಬದುಕಿದ್ದಾನೆ ಎಂದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.